ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೌದು, ಏನು ನಿನ್ನೆ ಒಂದು ಪಶ್ಚಿಮ ಬಂಗಾಳದಲ್ಲಿ ಒಂದು ಆನೆಯು ಡ್ರಮ್ ಒಳಗೆ ಇಟ್ಟಿದ್ದ ಸಾರಾಯಿಯನ್ನು ನೀರು ಅಂತ ಕುಡಿದು ಮದದಲ್ಲಿತ್ತು. ಆ ಆನೆ ಮದದಲ್ಲಿರುವಾಗ ಅಲ್ಲಿನ ಊರಿನ ಜನ ಸೇರಿ ಅದನ್ನು ಕೆಣಕ್ತಾರೆ. ಹಾಗೆಯೇ ಊರಿನ ಜನ JCBಯನ್ನು ತೆಗೆದುಕೊಂಡು ಬಂದು ಆನೆಗೆ ಬಹಳಷ್ಟು ತೊಂದರೆಯನ್ನು ಕೊಡ್ತಾರೆ. ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಇವಾಗಲೂ ನೋಡ್ತಾ ಇದ್ದೀರಾ. ಇದೇ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗಿತ್ತು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದ್ದಂತೆಯೇ ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಫಾರೆಸ್ಟರ್ನ ಕರೆದುಕೊಂಡು ಬಂದು ಆನೆಗೆ ತೊಂದರೆ ಕೊಟ್ಟಿರತಕ್ಕಂತಹ ಅಲ್ಲಿನ ಜನರನ್ನು ಮತ್ತು JCBಯನ್ನು ಮತ್ತು JCB ಡ್ರೈವರನ್ನು ಕೂಡ ರಾತ್ರೋರಾತ್ರಿ ಹೋಗಿ ಅರೆಸ್ಟ್ ಮಾಡ್ತಾರೆ. ಹಾಗೆ ಗಾಡಿಯನ್ನು ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಏನೇ ಆಗಲಿ, ಆನೆಯು ಎಲ್ಲೇ ಇದ್ದರೂ ಸುರಕ್ಷಿತವಾಗಿರಲಿ ಅದು. ಹಾಗೆ ಈ ಥರದ ಕೃತ್ಯ ಎಸಗಿದವರಿಗೆ ಕಠಿಣವಾದ ಶಿಕ್ಷೆಯಾಗಲಿ, ಪೊಲೀಸ್ ಸಿಬ್ಬಂದಿಗಳಿಗೆ ಒಂದು ಮೆಚ್ಚುಗೆ ಬರಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ತರಹದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.